ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಎಣ್ಣೆ ಬದನೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಎಣ್ಣೆ ಬದನೆಕಾಯಿ ಸಾರಿಗೆ ಬದನೆಕಾಯಿ, ಹಸಿ ಕೊಬ್ಬರಿ, ಕೊತ್ತಿಮಿರಿ, ಶುಂಠಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಚಕ್ಕ, ಲವಂಗ, ಗಸಗಸೆ ಇದನ್ನಿಷ್ಟು ಮಿಕ್ಸಿಗೆ ಹಾಕ್ಬೇಕು. ಇವಾಗ ಖಾರದ ಪುಡಿ, ಮಸಾಲೆ ಪುಡಿ, ಸ್ವಲ್ಪ ಅರಿಶಿನ ಈ ಮಿಕ್ಸಿ ಮಸಾಲೆಗೆ ಹಾಕ್ಕೋಬೇಕು. ಈ ಬದನೆಕಾಯಲ್ಲಿ ಹುಳ ಇರುತ್ತೋ ಇಲ್ವೋ ಥರ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನಾಲ್ಕು ಪೀಸ್ ಮಾಡ್ಕೋಬೇಕು ಈ ಥರ. ಮಸಾಲೆ ಎಲ್ಲ ಇದರಲ್ಲಿ ಈ ಥರ ಸಪ್ಪಿಂಗ್ ಮಾಡ್ಕೋಬೇಕು, ತುಂಬಿಸ್ಬಿಡ್ಬೇಕು ಈ ಥರ ಮಸಾಲೆ ಎಲ್ಲ ಇದರಲ್ಲಿ, ಈ ಬದನೆಕಾಯಲ್ಲಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿರಿ. ಇವಾಗ ಒಗ್ಗರಣೆ ಹಾಕ್ಕೋಬೇಕು. ಒಂದು ನಾಲ್ಕು ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈ ಬದನೆಕಾಯಿ ಎಲ್ಲ ಈ ಒಗ್ಗರಣೆ ಎಲ್ಲ ಹಾಕಬೇಕು. ಒಂದೆರಡು ನಿಮಿಷ ಮಸಾಲೆಯಲ್ಲೇ ಚೆನ್ನಾಗಿ ಇದಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಿದೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು.
ಚಪಾತಿಗೆ, ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಸಾರು ಒಂದು ಎರಡು ನಿಮಿಷ ಕುದಿ ಬರಬೇಕು. ಸಾರು ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ದೋಸೆ, ಎಣ್ಣೆ ಬದನೆಕಾಯಿ ಸಾರು.